Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಎಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋಂಥ ಜುಮ್ಕಾಸ್ನ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋಂಥದ್ದು. ಕ್ಯೂಟ್ ಕ್ಯೂಟ್ ಆಗಿರೋದಿದ್ದು ಫಸ್ಟ್ ಟೈಮಲ್ಲಿ ಟ್ರೈ ಮಾಡಿರೋಂಥದ್ದು, ಬಟ್ ಲುಕ್ಕಿಂಗ್ ವೈಸ್ ಅಂತೂ ಸೂಪರಾಗಿ ಬಂದಿದೆ. ಮತ್ತು ಮಕ್ಳುಗಳಿಗೆ ನಾವುಗಳು ಸಿಂಪಲ್ ಸೀರೆಗಳೆಲ್ಲ ಹಾಕಿದಾಗ ಈ ಒಂದು ಜುಮ್ಕಗಳನ್ನ ವೇರ್ ಮಾಡೋಕ್ಕಿಂತ ಬ್ಯೂಟಿಫುಲ್ ಆಗಿದೆ ಅಂತ ಹೇಳೋದು. ತುಂಬ ತೀರಾ ದೊಡ್ಡದು ಅಲ್ಲ, ತುಂಬ ತೀರಾ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಸ್ ಐತೆ. ಒಂದು ನಾವೇನಾದ್ರು ಚಿನ್ನದಲ್ಲಿ ಏನಾದರೂ ಮಾಡಿಸ್ಕೊಳ್ತೀವಿ ಅಂತಂದರೆ ಒಂದು 5-6 ಗ್ರಾಮಿಗೆ ಮಾಡಿಸ್ಕೊಂಡಾಗ ಹೆಂಗೆ ಬರುತ್ತೆ ಆ ಥರ ಇದೆ. ಇದರಲ್ಲಿ ನಿಮಗೆ 3 ಕಲರ್ಸಲ್ಲೇ ಇರುತ್ತೆ. ಇದು ಬಂದು ನಾನು ಶೋ ಮಾಡ್ತಾ ಇರೋದು ಬಂದು ನಿಮಗೆ ವೈಟ್ ಮತ್ತು ಮಿಡಲಲ್ಲಿ ಒಂದು ರೂಬಿ ಇರೋಂಥದ್ದು. ಜುಮ್ಕ ಬಂದು ನಿಮಗೆ ಡಿಟ್ಯಾಚಬಲ್ ಇರುತ್ತೆ ಅಂತ ಹೇಳಿದರೆ ನೀವು ತೆಗೆದು ಬೇರೆ ಓಲೆಗಳಿಗೂ ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ಇದೇ ಓಲೆಗೆ ಹಾಕೊಂಡ್ರು ಚೆನ್ನಾಗಿರುತ್ತೆ ನೋಡಿ. ಇದು ಸಿಂಪಲಾಗಿ ಕ್ಯೂಟ್ ಕ್ಯೂಟ್ ಆಗಿರೋಂಥ ಜುಮ್ಕ ಅಂತಲೇ ಹೇಳ್ಬೋದು. ಈ ಜುಮ್ಕಗಳು ನೋಡಿ ಇಷ್ಟೇ ಇಷ್ಟು ಬರೋದು ನಮ್ಗಳಿಗೆ, ಮಕ್ಳುಗಳಿಗೆ ಹಾಕೋಕ್ಕಿಂತ ಸೂಪರಾಗಿದೆ. ಈ ಪಂಚಲೋಹದಲ್ಲಿ ಮಾಡಿಸಿರೋಂತಹ ಫಸ್ಟ್ ಟೈಮ್ ಟ್ರೈ ಮಾಡಿರೋಂತಹ ಜುಮ್ಕಗಳಂತಲೇ ಹೇಳ್ಬೋದು. ಈ ಒಂದು ಜುಮ್ಕಗಳು ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಮತ್ತು ವೆರಿ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಿರೋದು, because quantity of ಪೀಸಸ್ಸಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಸಪ್ರೇಟಾಗಿ ಜುಮ್ಕಗಳು ಬೇಕು ಅಂದರೂ ಕೂಡ ಜುಮ್ಕಗಳು ಕೊಡ್ತೀವಿ. ಬೇಕಂದರು ಜುಮ್ಕ ಬೇಕಂದರೆ ಬೈ ಮಾಡಿ, ಇಲ್ಲ ಅಂತ ಹೇಳಿದರೆ ನೀವು ಫುಲ್ ಸೆಟ್ಟೇ ತೊಗೊಳ್ತೀವಿ ಅಂದರೂ ಕೂಡ ಸೆಟ್ಟೇ ತೊಗೊಳ್ಬೋದು. ನೆಕ್ಸ್ಟ್ ಕಲರ್ಸ್ ಬಂದು ನಿಮಗೆ ಕಂಪ್ಲೀಟ್ ವೈಟ್ ಸ್ಟೋನಲ್ಲೇ ಬಂದಿರೋಂಥದ್ದು. ವೈಟಲ್ಲಿ ನಿಮಗೆ 7 ಸ್ಟೋನಲ್ಲಿ ಬಂದಿರೋಂಥ ಜುಮ್ಕಗಳಾಗಿರುತ್ತೆ. ನೀವು ವೈಟ್ ಆದರೂ ತೊಗೋಬೋದು. ಮಿಡಲಲ್ಲಿ ಒಂದು ರೂಬಿನಾರ್ ಈ ಥರ ನೋಡಿ, ಇದು ಮಿಡಲಲ್ಲಿ ರೂಬಿ ಇದೆ, ಇದು ಕಂಪ್ಲೀಟ್ ವೈಟ್ ಸ್ಟೋನ್ ಆಗಿರುತ್ತೆ. ಮತ್ತೊಂದು ಕಲರ್ ಬಂದು ನಿಮಗೆ ಮಲ್ಟಿ ಕಲರಲ್ಲಿರುತ್ತೆ. ಮತ್ತೊಂದು ಕಲರ್ ನಿಮಗೆ ಮಲ್ಟಿ ಕಲರ್ ಆಗಿರುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಈ 3 ಕಲರ್ಸಲ್ಲಿ ನಿಮಗೆ ಜುಮ್ಕಾ ಮತ್ತು ಇಯರಿಂಗ್ಸ್ ಬಂದಿರುತ್ತೆ. ಮತ್ತು ಬೆಸ್ಟ್ ಪ್ರೈಸಸ್ ಸಿಗ್ತಾ ಇದೆ. ಬೇಕಂದರೆ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಲಿಮಿಟೆಡ್ ಪೀಸಸ್ ಇದೆ. ನೋಡ್ತಾ ಇರ್ಬೋದು, ಒಂದು 50 ಪೀಸಸ್ ಅಷ್ಟೇ, ಒಂದು 50 ಪೀಸ್ ಅಷ್ಟೇ ಬಂದಿರೋ ಅಂಥದ್ದು. ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. ಇದೆಲ್ಲ ಕಂಪ್ಲೀಟು ಪಂಚಲೋಹದಾಗಿರುತ್ತೆ. ಯಾವುದೇ ರೀತಿ 1 ಗ್ರಾಮ್ ಗೋಲ್ಡು ಇದೆಲ್ಲ ಆಗಿರೋದಿಲ್ಲ. ಕ್ವಾಲಿಟಿ ಆಗಲಿ ಫಿನಿಶಿಂಗ್ ಆಗಲಿ ಕಾಂಪ್ರಮೈಸ್ ಇಲ್ಲ, ಸೂಪರಾಗಿದೆ. ಒಂದು ಕ್ಯೂಟ್ ಕ್ಯೂಟ್ ಆದಂಥ ಜುಮ್ಕಗಳು ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. Thank you.